ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸಮುದ್ರ ವಸನೆ ದೇವಿ ಈ ಶ್ಲೋಕವು ಹಿಂದೂ ಧರ್ಮದಲ್ಲಿ ಪ್ರತಿದಿನ ಬೆಳಿಗ್ಗೆ ಎದ್ದು ಕೂಡಲೇ ಭೂಮಿಗೆ ನಮಸ್ಕರಿಸಿ ಆಕೆಯ ಕ್ಷಮೆಯಾಚಿಸುವ ಒಂದು ಸುಂದರ ಪ್ರಾರ್ಥನೆಯಾಗಿದೆ. ಈ ಶ್ಲೋಕ ಭೂಮಿಯನ್ನ ಮಾತೆಯಾಗಿ, ದೇವತೆಯಾಗಿ ಪೂಜಿಸುವ ಭಾರತೀಯ ಸಂಸ್ಕೃತಿಯ ಅನನ್ಯ ಭಾಗವಾಗಿದೆ. ಬನ್ನಿ, ಇದರ ಅರ್ಥ, ಮಹತ್ವ ಮತ್ತು ನಮ್ಮ ದೈನಂದಿನ ಜೀವನದಲ್ಲಿ ಇದರ ಪಾತ್ರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಮುದ್ರ ವಸನೆ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಸಮುದ್ರ ವಸನೆ ದೇವಿ, ಸಮುದ್ರವನ್ನೇ ವಸ್ತ್ರವನ್ನಾಗಿ ಧರಿಸಿರುವ ದೇವಿಯೇ. ಇಲ್ಲಿ ಸಮುದ್ರ ವಸನೆ ಅಂದರೆ ಸಮುದ್ರಗಳು ಆಕೆಯ ಉಡುಪು ಅಥವಾ ವಸ್ತ್ರಗಳಾಗಿವೆ ಅಂತ ಅರ್ಥ. ಭೂಮಿಯನ್ನು ಒಂದು ದೇವತೆಯಾಗಿ ಕಲ್ಪಿಸಿಕೊಂಡಾಗ ಆಕೆಯನ್ನ ಸುತ್ತುವರಿದಿರುವ ಸಾಗರಗಳು ಆಕೆಗೆ ವಸ್ತ್ರಗಳಾಗಿ ಕಾಣುತ್ತವೆ. ಪರ್ವತ ಸ್ತನಮಂಡಲೆ ಅಂದರೆ ಪರ್ವತಗಳೇ ಸ್ತನಮಂಡಲವಾಗಿ ಇರುವ ದೇವಿಯೇ. ಪರ್ವತಗಳು ಭೂಮಿಯ ಮೇಲ್ಭಾಗದಲ್ಲಿ ಎತ್ತರವಾಗಿ ನಿಂತಿರುವುದರಿಂದ ಅವುಗಳನ್ನು ತಾಯಿಯ ಸ್ತನಗಳಿಗೆ ಹೋಲಿಸಲಾಗಿದೆ. ಇದು ಭೂಮಿಯ ಸಮೃದ್ಧಿ ಮತ್ತು ಪೋಷಣೆಯನ್ನ ಸೂಚಿಸುತ್ತೆ. ವಿಷ್ಣು ಪತ್ನಿ ಅಂದರೆ ವಿಷ್ಣುವಿನ ಪತ್ನಿಯೇ. ಭೂದೇವಿ ನಾರಾಯಣನ ಪತ್ನಿ ಅಲ್ವಾ? ಹೀಗಾಗಿ ವಿಷ್ಣು ಪತ್ನಿ ಅಂತ ಅವಳನ್ನ ಕರೆಯೋದು. ವಿಷ್ಣು ಈ ಸೃಷ್ಟಿಯ ಪಾಲಕನಾಗಿರುವುದರಿಂದ ಭೂದೇವಿ ಸಹ ಪೋಷಕ ಶಕ್ತಿಯ ಪ್ರತೀಕ. ನಮಸ್ತುಭ್ಯಂ, ನಿಮಗೆ ನನ್ನ ನಮಸ್ಕಾರಗಳು. ಇದು ದೇವಿಗೆ ಸಲ್ಲಿಸುವ ಗೌರವ ಮತ್ತು ಭಕ್ತಿಯನ್ನು ಸೂಚಿಸುತ್ತೆ. ಪಾದಸ್ಪರ್ಶಂ ಕ್ಷಮಸ್ವಮೆ ಅಂದರೆ ನನ್ನ ಪಾದಗಳಿಂದ ನಿಮ್ಮನ್ನು ಸ್ಪರ್ಶಿಸುವುದಕ್ಕಾಗಿ ನನ್ನನ್ನು ಕ್ಷಮಿಸಿ. ನಾವು ಪ್ರತಿದಿನ ಭೂಮಿ ಮೇಲೆ ನಡೆಯುತ್ತೇವೆ, ಓಡಾಡುತ್ತೇವೆ, ನಿಲ್ಲುತ್ತೇವೆ, ನಮ್ಮ ಪಾದಗಳಿಂದ ಭೂಮಿಯನ್ನು ಸ್ಪರ್ಶಿಸುತ್ತೇವೆ ಅಲ್ವಾ? ಅಂದರೆ ಒಂದು ರೀತಿಯಲ್ಲಿ ಆಕೆಗೆ ಅಗೌರವ ತೋರಿದಂತೆ. ಆದ್ದರಿಂದ ಈ ಶ್ಲೋಕವನ್ನು ಹೇಳುವ ಮೂಲಕ ಭೂಮಾತೆಯ ಮೇಲೆ ಕಾಲಿಡುವ ಮೊದಲು ಕ್ಷಮೆಯನ್ನು ಯಾಚಿಸುತ್ತೇವೆ ಅಂತ ಇದರ ಅರ್ಥ. ಈ ಶ್ಲೋಕದ ಅರ್ಥವನ್ನು ಸಂಕ್ಷಿಪ್ತವಾಗಿ ನೋಡೋದಾದರೆ, ಸಮುದ್ರಗಳನ್ನು ವಸ್ತ್ರವನ್ನಾಗಿಯೂ ಪರ್ವತಗಳನ್ನು ಸ್ತನಮಂಡಲವನ್ನಾಗಿಯೂ ಹೊಂದಿರುವ ವಿಷ್ಣುವಿನ ಪತ್ನಿ ಎನಿಸಿದ ಭೂದೇವಿಯೇ, ನಿನಗೆ ನನ್ನ ನಮಸ್ಕಾರಗಳು. ನನ್ನ ಪಾದಗಳಿಂದ ನಿಮ್ಮನ್ನು ಸ್ಪರ್ಶಿಸುವುದಕ್ಕೆ ನನ್ನನ್ನು ಕ್ಷಮಿಸು ಅಂತ ಇದರ ಅರ್ಥ. ಇದರ ಮಹತ್ವ ಮತ್ತು ಸಾರಾಂಶವನ್ನು ನೋಡೋದಾದರೆ, ಸಮುದ್ರ ವಸನೆ ದೇವಿ ಶ್ಲೋಕವು ಕೇವಲ ಒಂದು ಪ್ರಾರ್ಥನೆಯಲ್ಲ, ಅದೊಂದು ಆಳವಾದ ತತ್ವ ಮತ್ತು ಜೀವನದ ವಿಧಾನವನ್ನು ತಿಳಿಸುತ್ತೆ. ಹಿಂದೂ ಸಂಸ್ಕೃತಿಯಲ್ಲಿ ಭೂಮಿಯನ್ನ ಭೂಮಿ ತಾಯಿ ಅಥವಾ ಭೂಮಾತೆ ಅಂತ ಪೂಜೆ ಮಾಡಲಾಗುತ್ತೆ. ಈ ಶ್ಲೋಕವು ಭೂಮಿಯ ಮೇಲಿನ ನಮ್ಮ ಅವಲಂಬನೆ ಮತ್ತು ಆಕೆಯ ಮೇಲೆ ಇರುವ ಗೌರವವನ್ನು ಎತ್ತಿ ತೋರಿಸುತ್ತೆ. ಪ್ರತಿದಿನದ ಆಚರಣೆ ಮತ್ತು ಅದರ ಅರ್ಥ.
ಸಂಪ್ರದಾಯದ ಪ್ರಕಾರ ಪ್ರತಿದಿನ ಬೆಳಗ್ಗೆ ಹಾಸಿಗೆಯಿಂದ ಎದ್ದು ನೆಲಕ್ಕೆ ಪಾದಗಳನ್ನು ಇಡುವ ಮೊದಲು ಈ ಶ್ಲೋಕವನ್ನು ಹೇಳಲಾಗುತ್ತೆ. ಇದು ಒಂದು ದೈನಂದಿನ ಅಭ್ಯಾಸವಾಗಿದ್ದು, ನಾವು ಎಚ್ಚರಗೊಂಡ ತಕ್ಷಣ ಭೂಮಿ ತಾಯಿಯನ್ನ ಸ್ಮರಿಸಬೇಕು ಮತ್ತು ಆಕೆಯಿಂದ ಕ್ಷಮೆಯನ್ನು ಕೇಳಬೇಕು ಎಂಬುದನ್ನು ನೆನಪಿಸುತ್ತೆ. ನಾವು ನಮ್ಮ ದಿನಚರಿಯನ್ನು ಆರಂಭಿಸುವಾಗ ಭೂಮಿಯ ಮೇಲೆ ಅಡಿಯನ್ನಿಡುತ್ತೇವೆ. ಭೂಮಿ ನಮ್ಮೆಲ್ಲರ ಭಾರವನ್ನ ಹೊರಲಿದ್ದಾಳೆ, ನಮ್ಮನ್ನ ಪೋಷಿಸುತ್ತಾಳೆ, ನಮಗೆ ಆಹಾರ, ನೀರು, ಆಶ್ರಯವನ್ನ ನೀಡ್ತಾಳೆ. ಇಂತಹ ಭೂಮಾತೆಗೆ ನಾವು ಪಾದಗಳಿಂದ ಸ್ಪರ್ಶಿಸುವುದು ಒಂದು ರೀತಿಯಲ್ಲಿ ಅಗೌರವ. ಹಾಗಾದರೆ ಈ ಶ್ಲೋಕದ ಮೂಲಕ ನಾವು ಭೂಮಿಯ ಋಣವನ್ನು ಒಪ್ಪಿಕೊಂಡು ಅವಳ ಮೇಲಿನ ಅರಿವಿಲ್ಲದೆ ದುಷ್ಕೃತ್ಯಗಳಿಂದ, ಉದಾಹರಣೆಗೆ ಮಾಲಿನ್ಯ ಅಥವಾ ಅತಿಯಾದ ಸಂಪನ್ಮೂಲಗಳ ಬಳಕೆಯನ್ನು ಮಾಡ್ತೀವಿ ಅಲ್ವಾ, ಈ ತರಹದ ಯಾವುದೇ ದುಷ್ಕೃತ್ಯಗಳಿಗೆ ಮತ್ತು ಆಕೆಯ ಮೇಲೆ ಹೆಜ್ಜೆ ಇಡುವುದಕ್ಕೆ ಕ್ಷಮೆಯನ್ನ ಯಾಚಿಸುತ್ತೇವೆ. ಈ ಶ್ಲೋಕವು ಭೂಮಿಯ ದೈವೀಕರಣ, ವಿನಯ ಮತ್ತು ಕೃತಜ್ಞತೆ, ಪರಿಸರ ಜಾಗೃತೆ, ಮಾನಸಿಕ ಶಾಂತಿ ಮತ್ತು ಸಕಾರಾತ್ಮಕತೆಯನ್ನ ಒತ್ತಿ ಹೇಳುತ್ತೆ. ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮಹತ್ವ. ಈ ಶ್ಲೋಕವು ಕನಕಧಾರಾ ಸ್ತೋತ್ರದ ಒಂದು ಭಾಗವಾಗಿದ್ದು, ಆದಿಶಂಕರಾಚಾರ್ಯರು ಒಬ್ಬ ಬಡವನಿಗೆ ಲಕ್ಷ್ಮೀದೇವಿ ಕೃಪೆಯಿಂದ ಸಂಪತ್ತನ್ನು ಒದಗಿಸಲು ರಚಿಸಿದ್ದಾರೆ ಎಂಬ ಕಥೆಯೊಂದಿಗೆ ಸಂಬಂಧಿಸಿದೆ. ಈ ಸ್ತೋತ್ರವನ್ನ ಭಕ್ತಿಯಿಂದ ಪಠಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತೆ, ಸಂಪತ್ತು ಮತ್ತು ಸಮೃದ್ಧಿಯು ದೊರೆಯುತ್ತೆ ಅಂತ ನಂಬಿಕೆ ಕೂಡ ಇದೆ. ಈ ಶ್ಲೋಕವು ಭೂಮಿಯ ದೈವಿಕ ಸ್ವರೂಪವನ್ನ ಕೊಂಡಾಡುವುದರ ಜೊತೆಗೆ ಭಕ್ತನ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸುವ ಮೂಲಕ ಆಧ್ಯಾತ್ಮಿಕ ಶುದ್ಧತೆಯನ್ನ ಒತ್ತಿ ಹೇಳುತ್ತೆ. ಲಕ್ಷ್ಮೀದೇವಿಯನ್ನ ಸಂಪತ್ತಿನ, ಸಮೃದ್ಧಿಯ ಮತ್ತು ಕರುಣೆಯ ಸಂಕೇತವಾಗಿ ಪೂಜಿಸಲಾಗುತ್ತೆ. ಈ ಶ್ಲೋಕವು ಭೂಮಿಯ ಮಹಿಮೆಯನ್ನು ಸ್ಮರಿಸಲು ಮತ್ತು ಆಕೆಯ ಆಶೀರ್ವಾದವನ್ನು ಪಡೆಯಲು ಕೂಡ ಒಂದು ಶಕ್ತಿಶಾಲಿ ಮಾಧ್ಯಮವಾಗಿದೆ. ಭಕ್ತರು ಈ ಶ್ಲೋಕವನ್ನು ದಿನಂಪ್ರತಿ ಪಠಿಸುತ್ತಾರೆ. ಇದರಿಂದ ದೇವಿಯ ಕೃಪೆಯಿಂದ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ, ಸಂಪತ್ತು ಎಲ್ಲವೂ ದೊರೆಯುತ್ತೆ ಅಂತ ಒಂದು ನಂಬಿಕೆ ಇದೆ. ನೀವು ಕೂಡ ಬೆಳಿಗ್ಗೆ ಎದ್ದ ತಕ್ಷಣ ಈ ಶ್ಲೋಕವನ್ನ ಭೂಮಿಯ ಮೇಲೆ ಪಾದವನ್ನು ಸ್ಪರ್ಶ ಮಾಡೋಕ್ಕಿಂತ ಮುಂಚೆ ಅಥವಾ ಮಾಡಿದ ಮೇಲೆ ಈ ಶ್ಲೋಕವನ್ನ ಹೇಳಬಹುದು. ಸ್ನೇಹಿತರೆ, ಭೂಮಿ ಕ್ಷಮಾಪಣಾ ಸ್ತೋತ್ರ ಅಥವಾ ಸಮುದ್ರ ವಸನೆ ದೇವಿ ಸ್ತೋತ್ರ ಮತ್ತು ಅದರ ಅರ್ಥ ನಿಮಗೆ ತಿಳಿತು ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ನನ್ನ ಚಾನಲ್ನಲ್ಲಿ ಮೊದಲೇ ಬಾರಿ ನೋಡ್ತಾ ಇದ್ರಿ ಅಂತಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಸ್ತೋತ್ರದ ಜೊತೆಗೆ ಮತ್ತೆ ಸಿಗ್ತೀನಿ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಜೈ ಶ್ರೀರಾಮ್.